నిదానంగా చెక్ చేసి ఏం ప్రాబ్లం ఉంటుందో వాళ్ళు డాక్టర్ అన్నకి చెప్పి క్లీన్గా చెక్ చేస్తారు అదే కాల్ లేకపోతే డాక్టర్ చెప్పండి దానికి యావద్ది మెడిసిన్ చాలా ఇస్తారో ఫ్రీగా ఇస్తారు అన్ని ఏమైనా డూప్లి ఫ్రీగా మీరు నెక్స్ట్ కూడా మేము నెక్స్ట్ వస్తాం అప్పుడు కూడా డబ్బుకోవచ్చు ఎట్లుంది నెక్స్ట్ డేట్లు ఉంది కూడా తెలుస్తుంది నిదానంగా చెక్ చేసుకున్నారు మీకు ఇది ఇంకోట ఇంకోటి డాక్టర్ చెప్తారో ఆడవాళ్ళు తుంచుకోండి చెప్తారు చెన్నూరు ప్రాబ్లం ఉంటే ఇక్కడ ఆడ లోపల చెక్ చేస్తాను కెనూలు ఇక్కడ బీపీ షుగరు ఏమన్నా ప్రాబ్లం ఉంటే ఇక చెప్తారు చెక్ చేస్తాను ఇక్కడ ఇక్కడ బీపీ షుగర్ చెక్ చేస్తే అట్లా ఏమన్నా బీపీ జాస్తి ఉంటే వాళ్ళకి ట్యాబ్లెట్ ఇస్తారో ఏమీ అందుకు ఆరా ఉండొచ్చు ఇప్పుడు ఇప్పుడు ఎంకే నార్మల్ ఉంది ఇంకో నార్మల్ ఉన్నాడు ఏదంటే ఏదైనా ఉండే అనుకో దానికి ఉప్పు తక్కువ శక్తి తక్కువ అని వాళ్ళే చెప్తారు

còn đâu mà, còn đâu, cái gì cũng còn đâu em cài đâu

ओाक,दो morally प्रम्य हो लो औ सक्क्लेश नसया कि च्रह drie खो पिर घي नाउ स्यावा और अंत कि त। ऴो ख।ो कि प्र excelै ज। मु Clemson और ये जो है 150 450 ये चलेगा सही जाएगा अब प्रोजेक्ट पर लगा देंगे तो ये चेड् तो ये का दिन मांग रहा है प्रॉब्लम है तो ये देखिए ये तरफ से हम संरचना पे तौर पर और ओके प्लान में प्रेडिसिडेंट वाला है तीन दिन का टाइम है हम सब में आलोचना करना है

फ्रफर दवस्तिम् के बहा उपणि षाल, बैल निक है जाँशियो जै है कि नहां से आफे को, रखे सी टा मझाणास हासी तक है, ज्किए आज माझा इलेगातो. एकी दो शुगर कार्षा में कुरते लोक्टा सा जार सक ज LAUGHTER

ಹೆಲ್ತ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದೀವಿ ಅದಕ್ಕೆ ನಮ್ಮ ರೋಟ್ರಿ ಮುಲ್ಬಾಲ್ ಸೆಂಟ್ರಲ್ ಹಾಗೂ ಹಂಸೋದಯ ಆಸ್ಪತ್ರೆ ಮತ್ತು ಅದೇ ರೀತಿ ಇ ಎಫ್ ಒ ಮಿಷನ್ ಸೆಂಟರು ಮುಳ್ಬಾಲು ಇವರು ಸಹ ಯೋದರಿಂದ ಇವತ್ತು ಹೆಲ್ತ್ ಕ್ಯಾಂಪನ್ನು ನಮ್ಮ ಕೂತಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಆಯೋಜನೆ ಮಾಡಿದ್ದೀವಿ ಇದಕ್ಕೆ ನಮ್ಮ ರೋಟರಿ ಮಲ್ಬಾಗಲ್ ಸೆಂಟ್ರಲ್ನ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ ಅದೇ ರೀತಿ ಮಾಜಿ ಅಧ್ಯಕ್ಷರಾದ ನಮ್ಮ ರೋಟ್ರಿ ಮಾಜಿ ಅಧ್ಯಕ್ಷರಾದ ಪಿ ಎಸ್ ರಮೇಶನ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ರೋಟ್ರಿ ಹಿರಿಯರಾದ ಸುದರ್ಶನ್ ಬಾಬು ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ವಂಸೋದಯ ಹಾಸ್ಪಿಟಲಿನ ಹೇಮಂತ್ ಸರ್ ಅವರು ಆಗಮಿಸಿದ್ದಾರೆ ಮತ್ತು ಈ ಶಾಲೆಯ ಮುಖ್ಯ ಮುಖ್ಯವಾದಂಥ ಸೌಭಾಗ್ಯ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ನಮ್ಮ ಜಿ ಎಫ್ ಮತ್ತು ಸಿಬ್ಬಂದಿ ಮತ್ತು ಎಲ್ಲ ಮೇಡಮ್ ದೀಪ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ಸಿಬ್ಬಂದಿ ಮತ್ತು ವಂಸೋದಯ ಹಾಸ್ಪಿಟ್ಲಿನ ಸಿಬ್ಬಂದಿಗಳು ಮತ್ತು ಅದೇ ರೀತಿ ನಮಗೆ ಎಲ್ಲರಿಗೂ ಸಾಥ್ ಕೊಟ್ಟಂಥ ಫುಡ್ ಬ್ಯಾಂಕು ಫುಡ್ ಬ್ಯಾಂಕು ಮುಲ್ಬಾಗಲು ಅಧ್ಯಕ್ಷರಾದ ಅವರು ಸಹ ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಮುದ್ದಿನ ಮಕ್ಕಳು ಮತ್ತು ಊರಿನ ಸಾರ್ವಜನಿಕರು ಮತ್ತು ಎಲ್ಲರಿಗೂ ಅದೇ ಮತ್ತೆ ಮಾಧ್ಯಮ ಮಿತ್ರವರು ಎಲ್ರಿಗೂ ನಮಸ್ಕಾರ ಏನು ಇವತ್ತು ಒಂದು ಕ್ಯಾಂಪ್ ಕ್ಯಾಂಪನ್ನ ಬಗ್ಗೆ ಸ್ವಲ್ಪ ಹೇಳಬೇಕಂದ್ರೆ ನಾವು ಗಡಿ ಭಾಗದಲ್ಲಿ ಹಲ್ಲಿಗಳಲ್ಲಿರುವಾಗ ನಮಗೆ ಏನೇ ಒಂದು ಒಂದು ಆರೋಗ್ಯ ಪ್ರಾಬ್ಲಮ್ ಇದ್ರೂ ಸಹ ನಮ್ಮ ಮನೆ ಭಾಗಲು ಬಂದು ನಮ್ಮ ಭಾಗದಲ್ಲಿ ನಮ್ಮ ಆರೋಗ್ಯವನ್ನು ವಿಚಾರಿಸಿ ನಮ್ಗೆ ಏನೇ ಎಲ್ತ್ ಬಗ್ಗೆ ಅವ್ರು ಇದು ಮಾಡಿ ನಮ್ಗೆ ಏನು ಬೇಕೋ ಅದೆಲ್ಲ ಮಾಡುವಂತಹ ಹಾಸ್ಪಿಟಲ್ ನಮ್ಮ ಮನೆಗೆ ಬರ್ತದೆ ನಿಜವಾಗ್ಲೂ ನಮ್ಮ ಕೌತ್ನಲ್ಲಿ ಮತ್ತು ಮುಲಬಾರ್ ತಾಲೂಕಿನ ಅವ್ರಿಗೆಲ್ಲರಿಗೂ ಅಭಿನಂದನೆಗೊಳಿಸಬೇಕು ಅವ್ರಿಗೆ ಯಾಕಂದರೆ ಅವ್ರು ನಮಗೆ ಇಷ್ಟು ನಮ್ಗೆ ಇದೊಂದು ಇದು ಮಾಡ್ತಾರೆ ಅಂದರೆ ಅವ್ರಿಗೊಂದು ಒಳ್ಳೆಯ ಒಂದು ಕೀರ್ತಿ ಬರಬೇಕು ನಮ್ಮ ತಾಲೂಕಲ್ಲಿ ಅದೇ ರೀತಿ ಇವತ್ತು ಹೊಂಸದ ಹಾಸ್ಪಿಟ್ಲಿಂದ ನಾವು ಸುಮಾರು ಒಂದು ನಮ್ಮ ನಾ ಮಾಡ್ ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಒಂದು ಕ್ಯಾಂಪ್ಗಳನ್ನು ಮಾಡಿದ್ವಿ ಒಳ್ಳೆಯ ಒಂದು ಮೆಡಿಷನ್ ಆಗಲಿ ಒಂದು ಅವ್ರಿಗೆ ಏನೇ ಪ್ರಾಬ್ಲಮ್ ಇರೂ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಬೇರೆ ಹಾಸ್ಪಿಟ್ಲ್ ಕಲಿಸೋದಾಗಲಿ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ಇವತ್ತು ವಂಶೋದಯ ಅಂದ್ರೆ ಕೂಡ ಒಂದು ಹೆಸರಾಗಿದೆ ಒಂದು ಬಡವರ ಬಗ್ಗೆ ನಿಂತ್ಕೊಂಡಿದ್ದಾರೆ ಒಳ್ಳೆಯ ಒಂದು ಆರೋಗ್ಯವನ್ನು ಒಂದು ತಪಾಸಣೆಯನ್ನು ಮಾಡಿಸ್ತಾ ಇದ್ದಾರೆ ಇವತ್ತು ನಮ್ಮ ಎಲ್ಲ ಒಂದು ಪಂಚಾಯತ್ ಬಗ್ಗೆ ಆಗಲಿ ನಮ್ಮ ತಾಲೂಕಲ್ಲಿ ನಮ್ಮ ರೋಡ್ರಿ ಭವನಲ್ಲಾಗಲಿ ಒಂದು ಹಳ್ಳಿಗಳಲ್ಲಾಗಲಿ ಇವತ್ತು ಮಕ್ಕಳಿಗೆಲ್ಲ ಚೆಕ್ ಮಾಡಿಸಿದ್ರೆ ಒಂದು ಕಣ್ಣಿನ ಪ್ರಾಬ್ಲಮ್ ಇರ್ಬೋದು ಅವರು ಇವಾಗೆ ಚೆಕ್ ಮಾಡಿಸ್ಕೊಂಡ್ರೆ ಏನು ಪ್ರಾಬ್ಲಮ್ ಇರೋಲ್ಲ ಅದಕ್ಕೋಸ್ಕರ ಇವಾಗ ಮಕ್ಕಳನ್ನು ಕೂಡ ಒಂದು ಶಾಲೆಯಲ್ಲಿ ಆಯಿತು ನಮ್ಮ ಊರಿನ ಗ್ರಾಮಸ್ಥರು ಆಯಿತು ಎಲ್ಲರೂ ಚೆಕ್ ಮಾಡಿಕೊಂಡಾಗ ಏನನ್ನ ಪ್ರಾಬ್ಲಮ್ ಇದ್ದರೆ ಅವ್ರು ತಿಳಿಸ್ತಾರೆ ನಾವು ಬೇಕಾದರೆ ಎಲ್ಲ ತೋರ್ಚ್ಕೋಬೋದು ನಮ್ಮ ಪ್ರಾಬ್ಲಮ್ ಗೊತ್ತಾಗಲ್ಲ ಅದೊಂದು ತಲೆನೋವಿದೆ ಅಂದರೆ ಅದು ಬಿ ಪಿ ಇರುತ್ತೆ ಅಂತ ಗೊತ್ತಿರಲ್ಲ ಒಂದು ಎದೆ ನೋವಿದೆ ನಾವು ಗ್ಯಾಸ್ಟ್ರಿಕ್ ಅಂದ್ಕೊಂಡಿರ್ತೀವಿ ಅದನ್ನು ಚೆಕ್ ಮಾಡಿದಾಗ ಅದು ಅವರು ನಮ್ಗೆ ತಿಳಿಸ್ತಾರೆ ಈ ಥರ ಇದೆ ಅಂತ ಅವಲ್ಲಿ ಕೈ ಅವ್ರ ಕೈಲಾದಷ್ಟು ಫ್ರೀಯಾಗಿ ಮಾಡ್ಕೊಡ್ತಾರೆ ನಾವೆಲ್ಲರೂ ನಮ್ಗೆ ಈ ಥರ ಇದೆ ಅಂದ್ರೂ ಸಹ ನಾವು ಬೇರೆ ಕಡೆ ತೋರಿಸ್ಕೊಳೋಕ್ಕೂ ಒಂದು ಇದಾಗುತ್ತೆ ಇವತ್ತು ಅವರು ನಮ್ಮ ನಮ್ಮ ಮನೆಗೆ ಬಂದರೆ ಈ ತರ ನಾವು ಹೆಲ್ತ್ ಚೆಕಪ್ ಮಾಡಿ ನಮ್ಗೆ ಒಳ್ಳೆಯ ಕೆಲಸ ಮಾಡಿದಾಗ ನಾವು ಅದನ್ನು ಮಾಡಬೇಕು ಇವತ್ತು ಉದಾಹರಣೆಗೆ ನನಗೆ ಕಣ್ಣು ಪ್ರಾಬ್ಲಮ್ ಇತ್ತು ನೆನ್ನೆ ಚೆಕ್ ಮಾಡಿಸಿದಾಗ ಮೇಡಮ್ ಅವ್ರು ಹೇಳಿದ್ರು ಅದು ಸ್ವಲ್ಪ ಇದು ಮಾಡಿಸ್ಬೇಕು ಅಂತ ಅದು ನನಗೇ ಗೊತ್ತಿಲ್ಲ ಆ ಥರ ಎಲ್ಲರೂ ಚೆಕ್ ಮಾಡಿಸ್ಕೊಂಡು ಒಳ್ಳೆಯದು ಇವತ್ತು ಇನ್ನೂ ಒಂದು ಒಂದು ವರ್ಷ ಆದರೆ ಅದು ಸ್ವಲ್ಪ ಕಮ್ಮಿ ಅಂತ ಹೇಳಿದ್ರು ನಾನೇ ತೋರಿಸ್ಕೊಂಡೆ ನೋಡಿ ಇವಾಗ ನೋಡಿ ಗೊತ್ತಾಗ್ತದೆ ಆ ಥರ ನಾವು ನೋಡ್ಸ್ಕೊಡ್ಬೇಕು ನಾವು ಇನ್ನು ನಾನು ಸುಮಾರು ಕ್ಯಾಮ್ ಮಾಡ್ತೇನೆ ಎಲ್ಲಿ ಹೋದ್ರೂ ನಾನು ಚೆಕಪ್ ಬಿ ಪಿ ಆಗಲಿ ಶುಗರ್ ಆಗಲಿ ಏನೇ ಆದರೆ ಪ್ರಾಬ್ಲಮ್ ತೋರಿಸ್ಕೊತೀನಿ ಅದು ತೋರ್ಸ್ಕೊಂಡಾಗ ನಮಗೇನಿಲ್ಲ ಒಂದು ಶುಗರ್ ಚೆಕ್ ಮಾಡ್ಕೊಂಡ್ರೆ ಒನ್ ನಾಟ್ ಫೈವ್ ಏನು ನಾರ್ಮಲ್ ಅಂತ ನಾರ್ಮಲ್ ಅಂದಾಗ ಒಂದು ಧೈರ್ಯ ಆಗ್ತದ ಆ ಥರ ನಾವೆಲ್ಲರೂ ಚೆಕಪ್ ಮಾಡ್ಕೋಬೇಕು ಎಲ್ಲರೂ ಕೂಡ ಸಹ ಊರಿನ ಗ್ರಾಮಸ್ಥರು ಬಂದು ಚೆಕಪ್ ಮಾಡ್ಕೊಂಡು ಮಕ್ಕಳು ಎಲ್ಲರೂ ಚೆಕಪ್ ಮಾಡಿಸ್ಬೇಕು ಇವಾಗ ಕಣ್ಣಿನ ತಪಾಸಣೆ ಅಂತ ಮಾಡ್ತಾ ಇದ್ದಾರೆ ಅವರು ಒಳ್ಳೆಯ ಒಂದು ಇದು ಮಾಡ್ತಾರೆ ಏನು ಪ್ರಾಬ್ಲಮ್ ಇದೆ ಯಾವ ಥರ ಒಂದು ಮಕ್ಕಳಿಗೆ ಓದೋ ಹೋಗಿ ಯಾವ ಥರ ಪ್ರಾಬ್ಲಮ್ ಇದೆ ಅಂತ ಅವರು ತಿಳಿಸ್ಕೊಡ್ತಾರೆ ಇಲ್ಲಾಂದ್ರೆ ಅವ್ರಿಗೆ ಗ್ಲಾಸ್ ಗಲಾಸ್ ಫ್ರೆಕ್ಸ್ ಬೇಕಂತ ಬೇಕಾದ್ರೆ ಸಹ ಇದು ಕೊಡ್ತಾರೆ ಅದರಿಂದ ನಮ್ಮ ರೋಗಿ ಇದನ್ನು ಕೂಡ ಫ್ರೆಕ್ಸನ್ನು ಕೊಡಬೇಕಂದ್ರೆ ನಾವು ಫ್ರೀಯಾಗಿ ಕೊಡ್ತೀವಿ ದಿನಕ್ಕೂ ಮಕ್ಕಳು ಚೆಕ್ ಮಾಡಿಸಿ ನೀವು ಎಲ್ಲರೂ ಚೆಕಪ್ ಮಾಡ್ತೀವಿ ಊರಿನ ಗ್ರಾಮಸ್ಥರಲ್ಲಿ ಚೆಕಪ್ ಮಾಡಿಕೊಂಡು ಒಳ್ಳೇದಾಗುತ್ತೆ ಎಲ್ಲ ಕಡೆಯೂ ಒಂದು ಪಂಚಾಯತ್ ಬ ಕಡೆಯಿಂದ ಒಂದು ಅಲ್ಲಿ ಕಡೆಯೂ ಒಂದು ಕ್ಯಾಂಪನ್ನು ಇದು ಮಾಡ್ತಾ ಇದ್ದೀವಿ ಇದರಲ್ಲಿ ನಮ್ಮ ಮೆಡಿಕಲ್ ದೇವರಾಜ ಅರಸು ಅವರು ಅವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ ಅದೇ ರೀತಿ ವಂಶದವರು ನಮಗೆ ಸಾಥ್ ಕೊಟ್ಟು ಎಲ್ಲೇ ಕಡೆ ನಾವು ರೋಡರಿಯಿಂದ ಒಂದು ಒಂದು ಕಾರ್ಯಕ್ರಮ ಒಂದು ಹೆಲ್ತ್ ಕೇರ್ ಕಾರ್ಯಕ್ರಮ ಇಡಬೇಕಂದ್ರೆ ಅವರು ನಮಗೆ ನಮ್ಮ ಜೊತೆಯಲ್ಲಿದ್ದು ಮಾಡೋಕ್ಕೆ ರೆಡಿದಾರ ನಮ್ಮ ಜೊತೆಯಲ್ಲಿ ಬರ್ತಾರೆ ಅದೇ ರೀತಿ ಇವಾಗ ನಮ್ಮ ಜಿ ಎಫ್ ಅವರು ಕಣ್ಣಿನ ತಪಾಸಣೆ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಎಲ್ಲ ಕಡೆಯೂ ಆಗಲಿ ಒಂದು ಬಡ ಅವರು ಇದಿರೋ ಕಡೆ ಚೆಕ್ ಮಾಡಿಸ್ಕೊಳ್ಳೋಣ ಒಳ್ಳೇದಾಗತ್ತೆ ಅಂತೇಳಿ ಒಂದು ಎಲ್ಲ ಕಡೆನೂ ಮಾಡಿಸ್ತಾ ಇದ್ದೀವಿ ಎಲ್ರಿಗೂ ಒಂದು ನಮ್ಗೆ ಒಳ್ಳೆಯದಾಗುತ್ತೆ ಎಲ್ಲರೂ ತಪ್ಪದೆ ಎಲ್ಲೇ ಹೆಲ್ತ್ ಕ್ಯಾಂಪ್ ಆದ್ರೂ ಸಹ ಚೆಕ್ ಮಾಡಿಸ್ಕೋಬೇಕು ಆ ಚೆಕ್ ಮಾಡಿಸ್ಕೊಂಡಾಗ ನಮ್ಗೆ ಯಾವುದೇ ತೊಂದರೆ ಇಲ್ದಿರ ನಮ್ಗೆ ಒಳ್ಳೇದಾಗತ್ತೆ ಅಂತ ನಾವು ಇವತ್ತು ಈ ಚೆಕಪ್ ಎಲ್ತ್ ಚೆಕಪ್ನ ಇಷ್ಟು ನಾವು ಒಂದು ಹಲ್ಲಿಗಳಲ್ಲಾಗಲಿ ಒಂದು ಶಾಲೆಗಳಾಗಲಿ ಒಂದು ನಮ್ಮ ರೋಟ್ಲಿ ಭವನದಲ್ಲಾಗ್ಲಿ ಎಲ್ಲ ಕಡೆಯೂ ಒಂದು ನಮ್ಮ ಬಿ ಎಸ್ ರಮೇಶ್ ಅವರು ಹೇಳಿದಾಗ ಮೋರ್ಚ್ ರೋಗದ ಒಂದು ಇದು ಯಾರಿಗೂ ಗೊತ್ತಿರಲಿಲ್ಲ ಅಂತ ಒಂದು ಇದಾಯಿತು ಏನಂದ್ರೆ ಇವತ್ತು ಒಂದು ಮೋರ್ ರೋಗ ಎಂಟು ಎಂಟು ಜನರಿಗೆ ಆ ಒಂದು ಸಿಸರಿಂಗ್ ಅಂತ ಮಾಡ್ಬೇಕಾಗಿತ್ತು ಸುಮಾರು ಆರು ಲಕ್ಷ ಏಳು ಲಕ್ಷ ಆಗತ್ತೆ ಅವರು ಹಾಸ್ಪಿಟ್ಲಿಂದಾನು ಫ್ರೀ ಆಗಿ ಮಾಡ್ಕೊಡ್ತಾ ಇದ್ರೆ ನಮ್ಮ ಇದರಲ್ಲಿ ಯಾವ ತರ ಹಾಸ್ಟರ್ ಹಾಸ್ಪಿಟ್ಲ ಅವರು ಫ್ರೀ ಆಗಿ ಮಾಡ್ಕೊಡ್ತಾ ಇದ್ರೆ ಒಬ್ಬರಿಗೆ ಮಾಡ್ಬೇಕಂದ್ರೂ ಒಬ್ಬರ್ಗ್ ಮಾಡ್ಬೇಕಂದ್ರೂ ಆರು ಏಳು ಲಕ್ಷ ಆಗುತ್ತೆ ಅದೊಂದು ಇಪ್ಪತ್ತು ಇಪ್ಪತ್ತು ಜನಕ್ಕೆ ಒಂದ್ ಮೂರು ವರ್ಷ ಮೆಡಿಸಿನ್ ಫ್ರೀ ಅದು ಮೆಡಿಸಿನ್ ತಗೊಂಡ್ರೆ ಏನಾಗಲ್ಲ ಅಂತ ಅಂಥವ್ರಿಗೂ ಅದು ಯಾವ ಕಂಡೀಷನಲ್ಲಿದೆ ಅಂತ ಅವ್ರು ಗೊತ್ತಾಗುತ್ತೆ ಇದನ್ನು ಆಪ್ರೇಷನ್ ಮಾಡ್ಬೇಕಂತ ಆಪ್ರೇಷನ್ ಮಾಡ್ತಾರೆ ಇಲ್ಲಾಂದರೆ ಒಂದು ಒಂದು ತಿಂಗಳು ಎರಡು ತಿಂಗಳು ಮೆಡಿಸಿನ್ ತೊಗೊಂಡ್ರೆ ಕ್ಲಿಯರ್ ಆಗುತ್ತೆ ಅಂತ ಅವರು ಒಂದು ಸಲ್ಸೇಷನ್ ಕೊಟ್ಟಿದ್ದಾರೆ ನಮಗೆ ಅದನ್ನು ಇದು ಮಾಡ್ತಾರೆ ನಿಜವಾಗ್ಲೂ ನಮಗೆ ಅವರು ಮುಲಬಾಗ್ ಬಂದು ಫಸ್ಟ್ ಇದ್ತಾರಲ್ಲ ಮಾಡಿ ಅವ್ರು ನಿಜವಾಗ್ಲೂ ಎಲ್ಲರಿಗೂ ನಾವು ಎಲ್ಲರೂ ಸೇರಿ ಟ್ಯಾಂಕ್ಸ್ ಇಡ್ಬೇಕು ಯಾಕಂದರೆ ಒಳ್ಳೆಯ ಕೆಲಸ ಮಾಡಿದ್ದಾರೆ ಒಂದು ಆರು ಲಕ್ಷ ಏಳು ಲಕ್ಷ ಅಂದರೆ ಸುಮ್ಮನೆ ಫ್ರೀಯಾಗಿ ಹೋಗಿ ಮಾರ್ಕ್ಸ್ ಕಳಿಸ್ತಾ ಇದ್ದಾರೆ ಮೆಡಿಸಿನ್ ಕೊಡ್ತಾ ಇದ್ದಾರೆ ಇವತ್ತು ಅದೇ ರೀತಿ ನಾವು ಇವತ್ತು ತಾಲೂಕಿನಲ್ಲಿ ಅಲ್ಲಲ್ಲಿ ಹಳ್ಳಿಗಳಲ್ಲಿ ಶಾಲೆಗಳಲ್ಲಿ ಎಲ್ಲ ಕಡೆಯೂ ಮಾಡಿಸ್ತಾ ಇದ್ದೀವಿ ನಮ್ಮ ರೋಡ್ಲಿಯಿಂದ ಮತ್ತು ಫುಡ್ ಬ್ಯಾಂಕ್ ಇದನ್ನು ಮಾಡ್ತಾ ಇದ್ದೀವಿ ಅದೇ ರೀತಿ ಇವತ್ತು ನಮ್ಮ ವಂಶದವರು ಕೂಡ ಸುಳ್ಳೋ ಎಲ್ಲ ಮೆಡಿಸಿನ್ ಗಿಡ ಎಲ್ಲ ತಗೊಂಬಂದಿದ್ದಾರೆ ತೋರಿಸಿದಾಗ ಏನನ್ನ ಮೆಡಿಸಿನ್ ಬೇಕಂದ್ರೆ ಅಲ್ಲೇ ಮೆಡಿಸಿನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ ಫ್ರೀ ಕೊಟ್ಟು ಇದು ಮಾಡುವಂಥ ಒಂದು ಹೆಲ್ತ್ ಕ್ಯಾಂಪನ್ನು ನಾವು ಎಲ್ಲ ತಪ್ಪದೆ ಎಲ್ಲರ ಕಡೆ ಮಾಡಿಸ್ಕೋಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡೋ ನಮಸ್ಕಾರ ಎಲ್ಲರಿಗೂ ನಮಸ್ಕರಿಸ್ತಾ ಹಿಂದ್ ಅದೇ ರೀತಿ ನಮ್ಮ ರೋಟಿ ಸದಸ್ಯರಾದ ಎಚ್ ಕೆ ಆರ್ ಅವರು ಆಗಮಿಸಿದ್ದಾರೆ ಹೌದು ಸಹ ಇನ್ನು ನಮ್ಮ ಕೋತ್ನಲ್ಲಿ ಹೋಗುವಂಥ ಸ್ವಾಗತ